ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ ನಿಮಗೆ ನನ್ನ ವಿಡಿಯೋಕ್ಕೆ ಸ್ವಾಗತ. ನಾನಿವತ್ತು ಹೊರಟಿದ್ದೆ ತಲಕಾವೇರಿ. ಇವತ್ತು ತಲಕಾವೇರಿಯಲ್ಲಿ ತೀರ್ಥ ಬರುವ ಸಂದರ್ಭ. ಹಾಗೆ ನಾನು ಇವತ್ತು ಒಂದು ಲಾರಿ ಎಲ್ಲ ಹತ್ಕೊಂಡು ಹೊರಟಿದ್ದೆ. ಯಾಕೆಂದ್ರೆ ನನಗೆ ಬಸ್ಸಲ್ಲಿ ರಶ್ ಆದ ಕಾರಣ ಬಸ್ ಅಂತೂ ಸಿಕ್ಕಿಲ್ಲ. ಬಸ್ ಅಂತೂ ನನ್ನ ಹಿಂದೆಂದೇ ಬರ್ತಿತ್ತು. ಹಾಗೆ ಸ್ವಲ್ಪ ಮುಂದೆ ಹೋದಂಗೆ ನನ್ನ ಫ್ರೆಂಡ್ ಹೇಳ್ದ, ನೋಡಿ ನಮ್ಮ ಮೈಸೂರು ರಾಜರು ಬರ್ತಿದ್ದಾರೆ ಯದುವೀರ ಒಡೆಯರು ಅಂತ. ನಾನು ನಂಬಿಲ್ಲ. ಹಾಗೆ ಸ್ವಲ್ಪ ಮುಂದಕ್ಕೆ ಹೋದೆ, ನೋಡಿದ್ರೆ ನಿಜವಾಗಿಯೂ ರಾಜರೇ ಬಂದಿರುವುದು ಗೊತ್ತಾಯ್ತು. ಹಾಗೆ ಇನ್ನೇನು ತಲಕಾವೇರಿ ಎಲ್ಲ ತಲುಪಾಯ್ತು. ತಲಕಾವೇರಿ ತಲುಪಿ ಒಳಗಡೆ ಹೋಗ್ಬೇಕಂದ್ರೆ ಸುಂದರ ಪರಿಸರ, ಆಹಾ ನೋಡಲು ಸಖತ್ತಾಗಿತ್ತು. ನನಗೆ ಇಲ್ಲೇ ಸಾಂಗ್ ಶೂಟಿಂಗ್ ಮಾಡ್ಬೇಕು ಅಂತ ಅನ್ಸ್ತು. ಹಾಗೆ ಮುಂದಕ್ಕೆ ತಲಕಾವೇರಿ ಒಳಗೆ ಎಂಟ್ರಿ ಆದೆ. ಇವಾಗ ನೋಡಿದ್ರೆ ಜನಸಾಗರ, ಎಷ್ಟೋ ದೂರ ದೂರ ಊರಿಂದ ಎಲ್ಲ ಜನ ಎಲ್ಲ ತುಂಬಾ ಬಂದಿದ್ರು. ಹಾಗೆ ಮುಂದಕ್ಕೆ ಹೋದೆ, ಸುತ್ತಲೂ ಹಚ್ಚ ಹಸಿರಿನ ಪರಿಸರ ನೋಡಲು ಸಖತ್ತಾಗಿತ್ತು. ಹಾಗೆ ತುಂಬಾ ಟಿವಿ ಮೀಡಿಯಾದವರೆಲ್ಲ ಬಂದಿದ್ರು. ಹಾಗೆ ತುಂಬಾ ಜನಸಾಗರ, ಸುತ್ತಲೂ ಪರಿಸರದ ಕಂಗೊಳಿಸುತ್ತಿತ್ತು. ಹಾಗೆ ಮುಂದಕ್ಕೆ ಸಾಗಿದೆ. ಇವಾಗ ದೇವರ ದರ್ಶನ ಎಲ್ಲ ಪಡೆದೆ. ಮೊದಲಿಗೆ ಗಣಪತಿಯು ದರ್ಶನವಾಯಿತು. ನಂತರ ಶಿವನ ಆಶೀರ್ವಾದ ಪಡೆದು ಮುಂದಕ್ಕೆ ಹೊರಟೆ. ಹಾಗೆ ಮುಂದಕ್ಕೆ ಹೋಗುವಾಗ ಪರಿಸರದ ಹಚ್ಚ ಹಸಿರಿನ ಕಾಡಿನಲ್ಲಿ ಆ ನಮ್ಮ ತಲಕಾವೇರಿ ಬಹಳ ಸುಂದರವಾಗಿ ಕಾಣುತ್ತಿತ್ತು. ಹಾಗೆ ಶ್ರೀ ಕಾವೇರಿ ತಾಯಿಯ ಆಶೀರ್ವಾದ ಪಡೆದು ಇನ್ನೇನು ಸ್ವಲ್ಪ ಟೈಮಿನಲ್ಲಿ ತೀರ್ಥ ಉದ್ಭವ ಆಗಕ್ಕೆ ಸಮಯ. ಹಾಗೆ ಭಾಗಮಂಡಲದಿಂದ ಯದುವೀರ್ ಒಡೆಯರು ಕಾಲ್ನಡಿಗೆಯಲ್ಲಿ ಬರುತ್ತಿರುವುದನ್ನು ಕಂಡು ಹಾಗೆ ಅವರನ್ನು ಸ್ವಾಗತ ಕೋರಲು ಹಲವರು ನಿಂತಿದ್ದರು. ಹಾಗೆ ನಾನು ಮುಂದಕ್ಕೆ ಹೋದೆ, ಜನಗಳು ಸಾಗರ ಹೆಚ್ಚುತ್ತಲೇ ಹೋಯಿತು. ಹಾಗೆ ಬಹಳ ಹಚ್ಚ ಹಸಿರಿನ ಪರಿಸರದ ಮಧ್ಯೆ ನಮ್ಮ ತಲಕಾವೇರಿ ಬಹಳ ಸುಂದರವಾಗಿತ್ತು. ಹಾಗೆ ತೀರ್ಥ ಬಂದ ಕೂಡಲೇ ಅದನ್ನು ಬೇರೆ ಬೇರೆ ಊರಿಗೆ ತಲುಪಿಸಕ್ಕೆ ಹಲವಾರು ಗಾಡಿಗಳು ಬಂದಿದ್ದವು. ಹಾಗೆ ಮುಂದಕ್ಕೆ ಹೋದೆ, ಯಾಕೋ ಸ್ವಲ್ಪ ಹಸಿವಾಯಿತು. ಹಾಗೆ ಇಲ್ಲಿ ಸ್ವಲ್ಪ ಅನ್ನದಾನ ಮಾಡ್ತಿದ್ರು. ಹಾಗೆ ಸ್ವಲ್ಪ ಊಟ ಮಾಡುವ ಅಂತ ಹೇಳ್ಕೊಂಡು ಹಾಗೆ ಕ್ಯಾನ್ ಎಲ್ಲ ತಕೊಂಡು ಇನ್ನೇನು ತೀರ್ಥ ಬಂದಾಯ್ತು. ಇಲ್ಲಿ ರಶ್ ಅಂತೂ ಸಿಕ್ಕಾಪಟ್ಟೆ ರಶ್ ಆಗಿತ್ತು. ಯಾಕೆಂದ್ರೆ ತೀರ್ಥಕ್ಕೆ ಫುಲ್ ಜನ ಸಾಗರವೇ ಹರಿದು ಬಂದಿತ್ತು. ಹಾಗೆ ಮುಂದಕ್ಕೆ ಬಂದು ಇನ್ನೇನು ತೀರ್ಥ ಎಲ್ಲ ಸಿಕ್ಕೊಂಡು ಆಯ್ತು. ತೀರ್ಥ ಎಲ್ಲ ತಕೊಬಿಟ್ಟು ನಾನು ಇವಾಗ ಹೊರಟೆ ಮನೆಗೆ ಅಂತ. ಮನೆಗೆ ಹೋಗ್ಬೇಕಂದ್ರೆ ನಮಗೆ ಸ್ಪೆಷಲ್ ಬಸ್ ಇತ್ತು. ಯಾಕೆಂದ್ರೆ ನಮ್ಮ ತಲಕಾವೇರಿಯಿಂದ ಭಾಗಮಂಡಲಕ್ಕೆ. ಹಾಗೆ ಮುಂದಕ್ಕೆ ನಡ್ಕೊಂಡೇ ಹೋಗ್ತಿದ್ದೆ. ಜನಸಾಗರ ಎಲ್ಲ ಈಗ ಮನೆಗೆ ತೆರಳಿದ್ದವು. ತಲಕಾವೇರಿಗೆ ವಂದನೆ ಹೇಳ್ಬಿಟ್ಟು ನಾನು ಮುಂದಕ್ಕೆ ಹೋದೆ. ಮುಂದಕ್ಕೆ ಇನ್ನು ಬಸ್ಸಿಗೆ ಅಂತ ನಡ್ಕೊಂಡು ಹೋಗ್ಬೇಕಿತ್ತು ಸ್ವಲ್ಪ ದೂರ. ಹಾಗೆ ನನ್ನ ಬಸ್ಸಲ್ಲಿ ಒಬ್ಬ ನನ್ನ ಫಾಲೋವರ್ಸ್ ಕಂಡ್ಬಿಟ್ಟು ನನ್ನ ಮಾತಾಡ್ಸಕ್ಕೆ ಆಗಾಗ ನೋಡ್ತಾನೆ ಇದ್ದ. ಹಾಗೆ ಅವನು ಮಾತಾಡ್ಸ್ಕೊಂಡು ನಾನು ಭಾಗಮಂಡಲಕ್ಕೆ ಬಂದೆ. ಇಲ್ಲಿ ದೇವರ ದರ್ಶನವೆಲ್ಲ ಪಡೆದುಕೊಂಡು ನಾನು ಮನೆಗೆ ಹೊರಟೆ.